Hi friends, welcome to KPS Property in Mysuru. ನಾನು ಇವತ್ತು ನಿಮಗೆ 30/40 duplex house ತೋರಿಸ್ತಾ ಇದ್ದೀನಿ. ಇದು ಬಂದು ಬೋಗಾದಿ ಹತ್ರ ಇದೆ. ಆರ್ಕಿಟೆಕ್ಟ್ ಡಿಸೈನ್ ಇದೆ. ಯಾವ ಥರ ಇದೆ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ತುಂಬ ನೀಟಾಗಿ ಮಾಡಿದ್ದಾರೆ, ತುಂಬ ಡಿಫ್ರೆಂಟ್ ಆಗಿದೆ ಪ್ಲ್ಯಾನ್ ಇದು. ಯಾವ ಥರ ಇದೆ ಎಲ್ಲ ನಾನು ನಿಮಗೆ ಪಿನ್ ಟು ಪಿನ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೋಡಿ, ಇದೆಲ್ಲ ನಿಮಗೆ ಫ್ರಂಟ್ ಎಲಿವೇಶನ್ ಬರುತ್ತೆ. ನಾರ್ತ್ ಫೇಸಿಂಗ್ ಸೈಟು, ನಾರ್ತ್ ಡೋರ್ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ. ನಿಮ್ಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬನ್ನಿ, ಒಳಗಡೆ ಯಾವ ಥರ ಇದೆ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ನನ್ನ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ನೋಡಿ, ಇಲ್ಲಿ ಫೋರ್ ವೀಲರ್ ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಔಟ್ ಸೈಡು ಫೋರ್ ವೀಲರ್ park ಮಾಡ್ಕೋಬೋದು, ಹಾಗೆ ಇನ್ಸೈಡು ಕೂಡ ಪಾರ್ಕ್ ಮಾಡ್ಕೋಬೋದು. ಅದನ್ನು ಕೂಡ ತೋರಿಸ್ತೀನಿ. ನೋಡಿ, ಇಲ್ಲಿ ಫೋರ್ ವೀಲರ್ ಇಲ್ಲಿ ಕೂಡ ಪಾರ್ಕ್ ಮಾಡ್ಕೋಬೋದು. ನೋಡಿ, ಇದು ಮೇನ್ ಡೋರು ನಾರ್ತ್ಗಿದೆ. ಬ್ಯಾಂಕರ್ಸ್ ಕಾಲೋನಿ ಹತ್ರ ಬರುತ್ತೆ ಇದು ಮನೆ, ಬೋಗಾದಿ. ವೆಟ್ರಿಫೈಡ್ ಫ್ಲೋರಿಂಗ್ ಇದೆ, ಆಲ್ ಟೀಕ್ ಇದೆ. ನೋಡಿ, ಈಗ ನಾನು ಮನೆ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಮನೆ ಒಳಗಡೆ ಎಂಟ್ರಿ ಆದರೆ ನಿಮಗೆ ಒಂದು ಲಿವಿಂಗ್ ಏರಿಯಾ ಸಿಗುತ್ತೆ. ತುಂಬ ಡೀಸೆಂಟಾಗಿದೆ, ಆಮೇಲೆ ತುಂಬ ಮಾಡ್ರನ್ ಆಗಿದೆ. ಮತ್ತು ನಿಮ್ಗೆ ಇಲ್ಲಿ ಗಾರ್ಡನ್ ಮಾಡಿದ್ದಾರೆ. ಇಲ್ಲಿ ಗಾರ್ಡನ್ಗೆ ಡೋರ್ ಕೊಟ್ಟಿದ್ದಾರೆ. ಇಲ್ಲಿ ಸಪ್ರೇಟ್ ಗಾರ್ಡನ್ ಇದೆ. ಇಲ್ಲಿ ನೋಡಿ ಗಿಡ ಇದೆ ಇಟ್ಟೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ TV cabinet POP veneer use ಮಾಡಿದ್ದಾರೆ. ರೆಡಿ ಟು ಮೂವ್ ಇದೆ. ಇದು TV cabinet ಬರುತ್ತೆ. ಸ್ವಲ್ಪ ಡಿಫ್ರೆಂಟ್ ಅಂತ ನಾನು ನಿಮ್ಗೆ ಹೇಳಿದೆ. ವಿಡಿಯೋನ ಕೊನೆ ತನಕ ನೋಡಿ. ಕೊನೆ ತನಕ ನೋಡಿದ್ರೆ ನಿಮಗೆ ಪೂರ್ತಿ ಅರ್ಥ ಆಗೋದು. ಇದ್ರ ಬೆಲೆ ಬಂದು 1,85,00,000 ಹೇಳ್ತೀರಾ, ನೆಗೋಷಿಯಬಲು, ಓನರ್ ವ್ಯಾಪಾರ ಇರುತ್ತೆ. ನೋಡಿ, ಓಪನ್ ಕಿಚನ್ನು, ಹಾಗೆ ಡೈನಿಂಗ್ ಹಾಲು, ಚಿಮ್ನಿ, ಫ್ಯಾನು ಎಲ್ಲ ಫಿಟ್ ಆಗಿದೆ. ರೆಡಿ ಟು ಮೂವ್ ಇದೆ.
ಅಗ್ನಿಮೂಲಲ್ಲಿ ಕಿಚನ್ ಇದೆ. ಇದು ಬಂದು ಯುಟಿಲಿಟಿಗೆ ಸ್ಪೇಸ್ ಮಾಡಿದ್ದಾರೆ ಇಲ್ಲಿ. ತುಂಬ ನೀಟಾಗಿದೆ ಮನೆ. ಇಲ್ಲಿ ಪೂಜಾ ರೂಮ್ ಇದೆ. ಪೂಜಾ ರೂಮು ಫುಲ್ಲು ಗ್ಲಾಸ್ ಇದೆ. ಅದು ಈಸ್ಟ್ ಫೇಸಿಂಗ್ ಇದೆ ಪೂಜಾ ರೂಮು. ನೋಡಿ, ಇಲ್ಲಿಂದ ನಿಮಗೆ ವೆಟ್ರಿಫೈಡ್ ಫ್ಲೋರಿಂಗ್ ಇರೋದ್ರಿಂದ ವೈಟು ವೆಟ್ರಿಫೈಡ್ ಫ್ಲೋರಿಂಗ್ ಯೂಸ್ ಮಾಡಿದ್ದಾರೆ. ಇದು ಬಂದು ಈಸ್ಟ್ ಫೇಸಿಂಗ್ಗೆ ಪೂಜಾ ರೂಮು. ಹಾಗೆ ಫುಲ್ಲಿ ಫರ್ನಿಶ್ಡ್ ಇದೆ ಇದು, ವಿತ್ ಅಟ್ಯಾಚ್ ಇದೆ ಈ ರೂಮ್ಗೆ, ಕೆಳಗಡೆ ರೂಮ್ ಇದು. ನೋಡಿ, ಕಾಟ್ ಕೂಡ ರೆಡಿ ಇದೆ. ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ. ಗಾಳಿ ಬೆಳಕಿಗೆ ಈ ಮನೆಯಲ್ಲಿ ಏನೂ ಸಮಸ್ಯೆ ಇಲ್ಲ ಅಂತಲೇ ಹೇಳ್ತೀನಿ, ಏಕೆಂದರೆ ಅಷ್ಟು ವಿಂಡೋ ದೊಡ್ಡ ದೊಡ್ಡದು ವಿಂಡೋಗಳು ಬಿಟ್ಟಿದ್ದಾರೆ. ಹಾಗೆ ಇಲ್ಲಿ ಅಟ್ಯಾಚ್ ಬರುತ್ತೆ ವೆಸ್ಟರ್ನ್ ಕಮೋಡು. ಹಾಗೆ ನಿಮ್ಮದೇನಾದ್ರು ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. KPS property in Mysuru, Pradeep ಅಂದ್ಬಿಟ್ಟು. ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡ್ಕೊಡ್ತೀನಿ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ ಹೋಗೋಣ. ಫಸ್ಟ್ ಫ್ಲೋರ್ಲಿ ಏನೇನಿದೆ ಅದನ್ನು ತೋರಿಸ್ತಾ ಹೋಗ್ತೀನಿ. ಇದು ಫಸ್ಟ್ ಫ್ಲೋರ್ ಹೋಗೋದಕ್ಕೆ. ಎಲ್ಲ ರೂಮ್ಗೂ ಕಾಟ್ ಮಾಡಿದ್ದಾರೆ. ಇಲ್ಲಿ ಬಂದರೆ ಒಂದು ಲಿವಿಂಗ್ ಏರಿಯಾ ಸಿಗುತ್ತೆ ಫಸ್ಟ್ ಫ್ಲೋರ್ಲಿ. ನೋಡಿ, ಇಲ್ಲಿ ಮೇಲ್ಗಡೆ ಬಂದಾಗ ಲೆಫ್ಟ್ಗೆ ಒಂದು ರೂಮ್ ಇದೆ, ರೈಟ್ಗೆ ಒಂದು ರೂಮ್ ಇದೆ. ಈಗ ನಾನು ರೈಟಲ್ಲಿರೋ ಮಾಸ್ಟರ್ ಬೆಡ್ರೂಮ್ಗೆ ಹೋಗ್ತಾ ಇದ್ದೀನಿ. ಇದು ಮಾಸ್ಟರ್ ಬೆಡ್ರೂಮು. ಹಾಗೆ ಅಟ್ಯಾಚ್ ಇದೆ. ಈ ವಾರ್ಡ್ರೋಬು ಗ್ಲಾಸ್ ವಾರ್ಡ್ರೋಬ್ ಮಾಡಿದ್ದಾರೆ, ವಾಕಿಂಗ್ ವಾರ್ಡ್ರೋಬು. ಇಲ್ಲೂ ಕೂಡ ನಿಮಗೆ ಸನ್ಲೈಟ್ ಬೀಳೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ.
ಹಾಗೆ ಇಲ್ಲಿ ಅಟ್ಯಾಚ್ ಇದೆ. ನೋಡಿ, ಇದು ಅಟ್ಯಾಚು ವೆಸ್ಟರ್ನು ವಾಲ್ ಮೌಂಟೆಡು. ಜಾಗ್ವಾರ್ ಫಿಟ್ಟಿಂಗ್ ಇದೆ. ಇವನ್ ಬಾತ್ರೂಮ್ ಡೋರ್ಗೂ ಕೂಡ ಟೀಕು ಯೂಸ್ ಮಾಡಿದ್ದಾರೆ. ನಮ್ಮಲ್ಲಿ ಬಾತ್ರೂಮ್ ಡೋರ್ಗೆ ಯೂಸ್ ಮಾಡಲ್ಲ, ಹಾಗಾಗಿ ಪ್ಲಾಸ್ಟಿಕ್ಕು ಫೈಬರ್ ಡೋರ್ ಯೂಸ್ ಮಾಡ್ತಾರೆ. ಇದು ಅದು ಕೂಡ ಟೀಕ್ ಇದೆ. ನೋಡಿ, ಇವಾಗ ನಾನು ಸೆಕೆಂಡ್ ರೂಮ್ಗೆ ಅಲ್ಲ, ಥರ್ಡ್ ರೂಮ್ಗೆ ಹೋಗ್ತಾ ಇದ್ದೀನಿ. ಇದಕ್ಕೂ ಕೂಡ ಕಾಟ್ ಮಾಡಿದ್ದಾರೆ. ಇದು ಕಿಡ್ಸ್ ರೂಮು. ಇದಕ್ಕೂ ಕೂಡ ವಾರ್ಡ್ರೋಬ್ ಇದೆ. ನನ್ನ ಚಾನಲಲ್ಲಿ ವಿಡಿಯೋಗಳು ಯಾವ ಥರ ಬರ್ತಿದೆ, ಏನಾದರೂ ತಪ್ಪು ದೋಷಗಳು ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಕರೆಕ್ಟ್ ಮಾಡ್ಕೊಳ್ಳೋಣ. ಇದಕ್ಕೂ ಕೂಡ ಅಟ್ಯಾಚ್ ಇದೆ. ಹಾಗೆ ಇಲ್ಲಿ ನಿಮಗೆ ಲಿವಿಂಗ್ ಏರಿಯಾ ಮೇಲ್ಗಡೆ ಫಸ್ಟ್ ಫ್ಲೋರ್ದು. ಇಲ್ಲಿ ಬಂದು ಗಾರ್ಡನ್ ಮಾಡಿದ್ದಾರೆ, ಅದನ್ನು ತೋರಿಸ್ತೀನಿ. ಇದು ಬಂದು ಮೇನ್ ಬಾಲ್ಕನಿ. ಇಲ್ಲಿಂದ ಟೆರೆಸ್ಗೆ ಹೋಗೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಓವರ್ ಟ್ಯಾಂಕ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ನೋಡಿ, ಸನ್ಲೈಟು ಬೀಳೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ ಸೋಲಾರ್ಗೆ. ಇದೇ ಥರ ವಾಚ್ ಮಾಡ್ತಾಯಿರಿ, ನನ್ನ ವಿಡಿಯೋಗಳು ಬರ್ತಾ ಇರುತ್ತೆ. ನನ್ನ ವಿಡಿಯೋಗಳು ನೀವು ನೋಡಬೇಕು ಅಂದರೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಿಮಗೆ ನಾನು ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಸಪೋರ್ಟ್ ಮಾಡಿ. Thank you friends, thank you very much.